Audio Jungle. Audio Jungle.
ಹಸಿದವರಿಗೆ ನೀಡಿದ ಅನ್ನ, ಬಯಸಿದವರಿಗೆ ನೀಡಿದ ದಾನ, ಅವಶ್ಯಕತೆ ಇದ್ದವರಿಗೆ ಮಾಡಿದ ಸಹಾಯ, ಇವು ಸಾವಿನ ನಂತರವೂ ನಮ್ಮನ್ನು ಬದುಕಿಸಬಲ್ಲ ಸಂಜೀವಿನಿಯಾಗಿರುತ್ತವೆ. ಅಪ್ಪು ಆಸರೆ ನಿರಾಶ್ರಿತರಿಗಾಗಿ ಅನ್ನ ಸಂತರ್ಪಣೆ. ಸೇವೆ ನಮ್ಮದು, ಸಹಾಯ ನಿಮ್ಮದು.
ಜನನಾಯಕ ಅಪ್ಪು TV ವಾಹಿನಿಯ ಸಮಸ್ತ ವೀಕ್ಷಕ ಬಂಧುಗೆ ಸ್ವಾಗತ. ನಾನು ಹೊನ್ನಸ್ವಾಮಿ. ಬಹುಶಃ ಇಬ್ಬರು ದಂಪತಿಗಳು ಭಾಳಷ್ಟು ಆಸೆಯನ್ನು ಇಟ್ಕೊಂಡು ಈ ಶಾಲೆಯನ್ನು ಪ್ರಾರಂಭ ಮಾಡಿದರು. ಬಹುಶಃ 80 ಮಕ್ಕಳಿಂದ ಪ್ರಾರಂಭ ಆಗಿರ್ತಕ್ಕಂಥ ಈ ಶಾಲೆ 350ಕ್ಕೂ ಹೆಚ್ಚು ಮಕ್ಕಳು ಇವತ್ತು ವಿದ್ಯಾಭ್ಯಾಸ ಮಾಡ್ತಾ ಇದ್ದಾರೆ. ಹಾಗಾದರೆ ಹೆಂಗಿರ್ಬೋದು ಸಂಸ್ಥಾಪಕರು? ಇವತ್ತು ಕಾಕುಬಾಳು ಕ್ರಾಸಲ್ಲಿರ್ತಕ್ಕಂಥ ವಿದ್ಯಾನಿಕೇತನ ಶಾಲೆ, ಯಾಕಂದರೆ ಇಲ್ಲಿ ಬಡ ಕುಟುಂಬದ ಮಕ್ಕಳು ಒಂದು ಹಾಡಾಗಿರ್ಬೋದು, ಸ್ಪೋರ್ಟ್ಸಲ್ಲಿ ಭಾಗವಹಿಸೋದಾಗಿರ್ಬೋದು, ಅಥವಾ ಪ್ರತಿಭಾ ಕಾರಂಜಿಯಲ್ಲಿ ಭಾಗವಹಿಸಿರ್ತಕ್ಕಂಥ ಆಗಿರ್ಬೋದು, ಪ್ರತಿಯೊಂದನ್ನು ಮಕ್ಕಳನ್ನ ನಾನು ಮಾತಾಡಿಸಿ ತೋರಿಸಿದಾಗ ಭಾಳಷ್ಟು ಅದ್ಭುತವಾಗಿ ಸ್ಪಂದನೆ ಸಿಗ್ತದೆ ಸ್ನೇಹಿತರೆ.
SUNDY Sunday, MONDY Monday, TUESDAY Tuesday, WEDNESDAY Wednesday.
الرحمن علم القرآن خلق الإنسان علمه البيان. الشمس والقمر في حسبان والنجم والشجر يسجدان والسماء ووضع الميزان.
ಬರೋ ಆಸೆ ಆಸೆ ನಿನ್ನೆ ಕಾಣೆ ಕಾದಿರುವೆ ಪಂದಳ ರಾಜ. ಶಬರಿಮಲೆ ಹತ್ತಿ ಬರೋ ಆಸೆ ಆಸೆ ನಿನ್ನೆ ಕಾಣೆ ಕಾದಿರುವೆ ಪಂದಳ ರಾಜ. ಆದುಕೆಯ ಧರಿಸದೆ ಕಲ್ಲು ಮುಳ್ಳು ದಾರಿಯಲ್ಲಿ ನಡೆದು ಬಂದೆ ಅಯ್ಯಪ್ಪ ಬರಿಗಾಲಲ್ಲಿ.
ಬರ್ತದೆ ಇದೆ ಎಲ್ಲ ಎದ್ದೇಳು, ಟೈಮ್ ಆಗಿದೆ ಅಂತ ಹೇಳ್ತಾನಂತೆ. ನನಗೆ ನನ್ನ ಫ್ರೆಂಡ್ಸ್ನ ಕರೆಸ್ಬೇಕಂತ ಹೇಳ್ತಿರ್ತಾನಂತೆ. ಕರೆಸು ಅಂತ ಹೇಳ್ತಾನಂತೆ. ಅವ್ರ ಫ್ರೆಂಡ್ಸ್ನ ಕರೆಯಕ್ಕೆ ಹೋಗ್ತಾರೆ.
ಇದು ಧಾರವಾಡದಲ್ಲಿ ಚಿನ್ನಾರ ಚಿತ್ರ ಚಿತ್ತಾರ ಅಂತೇಳಿ ಒಂದು ಪ್ರೋಗ್ರಾಮ್ ಮಾಡಿದ್ರು. ಅದಕ್ಕೆ ಅದರಲ್ಲಿ ಭಾಗವಹಿಸಿದ್ದೆ. ರೆಡ್ ಕಾರ್ಡ್ ಅನ್ನೋದ್ರಲ್ಲಿ ನಂದು ಸೆಲೆಕ್ಟ್.
ಈ ಶಾಲೆಯ ಸಂಸ್ಥಾಪಕರು ಏನು ಉದ್ಯೋಗ ಮಾಡ್ತಾ ಇದ್ದಾರೆ, ಬಹುಶಃ ನಾನು ಇವತ್ತು ದೃಶ್ಯದಲ್ಲಿ ತೋರಿಸ್ತೀನಿ ಸ್ನೇಹಿತರೆ. ಒಂದು ಬಡ ಕುಟುಂಬದ ಒಬ್ಬ ಯುವಕ, ಅಟ್ಲೀಸ್ಟು ನಾನು ಓದೋದಾಗಲಿಲ್ಲ ನನ್ನ ಕೈಯಿಂದ, ಅಟ್ಲೀಸ್ಟು ಬಡ ಕುಟುಂಬದಲ್ಲಿರ್ತಕ್ಕಂಥ ಮಕ್ಕಳಿಗೆ ನಮ್ಮ ಕಡೆಯಿಂದ ಏನಾದರೂ ಒಂದು ಸಹಾಯ ಆಗಬೇಕು ಅನ್ನೋ ಒಂದು ದೃಷ್ಟಿಯನ್ನು ಇಟ್ಕೊಂಡು ಶಾಲೆಯನ್ನು ಪ್ರಾರಂಭ ಮಾಡ್ತಾರೆ.
ವಿದ್ಯಾನಿಕೇತನ ಅಂತ sir.
Vidyaniketan ಶಾಲೆ. ಹಾಂ, ಯಾವ್ಯಾವ ವಿಲೇಜ್ ಕವರ್ ಮಾಡ್ತಾರ ವಿದ್ಯಾನಿಕೇತನ ಶಾಲೆ bus?
First trip Joga Kakbal Gundladgeri, next trip PK Halli, ಮತ್ತು ಇನ್ನೊಂದು ಟ್ರಿಪ್ಪು PK ಹಳ್ಳಿ, 3 ಟ್ರಿಪ್ಪು ಮಾಡ್ತೀವಿ ಸರ್.
ಹಾಂ ಹಾಂ,
ನಮ್ಗೇನು ಪ್ರಾಬ್ಲಮ್ ಇಲ್ಲ ಸರ್. ಜಿಂದಾಲ್ಗೆ ಹೋಗ್ತಿದ್ವಿ ಸರ್, ಜಿಂದಾಲ್ಗೆ ಇಲ್ಲಿಗೆ ಭಾಳ ವ್ಯತ್ಯಾಸ ಐತೆ. ಎಲ್ಲರ ಜೊತೆಗೆ ಆಡ್ಕ್ಯಂತ ಇದೀವಿ, ಇಲ್ಲಿ ಹಾಯಾಗಿದ್ದೀವಿ ಸರ್.
ಚೆನ್ನಾಗಿದೆ.
ಹೌದು ಸರ್, ಮಾಡ್ತಾರೆ ಸರ್.
ಏನಾದರೂ ಕೈ ನಿಂತರೆ ಸಹಾಯ ಮಾಡ್ತಾರ? ಏನು ಅಡ್ವಾನ್ಸ್ ಗಿಡ್ವಾನ್ಸು?
ಅಡ್ವಾನ್ಸ್ ಕೊಡ್ತಾರೆ, ಕಷ್ಟ ಐತೆ ಅಂದ್ರೆ ಸುತ್ತ ಕೊಟ್ಟಾರೆ ಸರ್.
ಯಾರು ಮಾಲೀಕರಲ್ಲಿ ಹೆಸರು?
ಅಂಗಡಿ ಶರಣಪ್ಪ ಅಂತ ಸರ್.
ಶರಣಪ್ಪ ಅವರು.
ಹೌದು ಸರ್.
ಹಾಂ ಹಾಂ
ನಾವು ಮೊದಲು ಕಿರಾಣಿ ಅಂಗಡಿ ಮಾಡಿದ್ವಿ, ಒಕ್ಕಲ್ತನ ಮಾಡಿದ್ವಿ.
ಹಾಂ,
ಈಗ ಮಕ್ಕಳು ಸ್ಕೂಲ್ ಮಾಡ್ಕೊಂಡಾರ.
ಸ್ಕೂಲ್ ಮಾಡಿದ್ರ. ಹಾಂ, ಎಷ್ಟು ವರ್ಷ ಆಯಿತು ಸ್ಕೂಲ್ ಓಪನ್ ಮಾಡಿ?
ಸ್ಕೂಲ್ ಓಪನ್ ಮಾಡಿ 8 ವರ್ಷ ಆಯ್ತು, 8 ವರ್ಷ ಆಯಿತು.
ಹೌದಾ, 6 ವರ್ಷ ಆಯಿತಾ? ಎಷ್ಟು?
ಮಕ್ಕಳು ಓದಿಸಿದ್ರೆ ಚೆನ್ನಾಗಿ ಓದಿಸಿದ್ರೆ ಬುದ್ಧಿ ಬರ್ತವೆ. ಮಕ್ಕಳು ಮುಂದೆ ದೊಡ್ಡರಾಗಿ ವಿದ್ಯಾವಂತರಾಗಿ ಓದಿದ್ರೆ ನೌಕರಿ ಮಾಡಿದ್ರೆ ನಮ್ಮನ್ನು ನೆನೆಸ್ತಾರಲ್ರಿ, ಅದೇ ನಮಗೆ ಪುಣ್ಯ.
ಹಾಂ ಹಾಂ ಸರ್, ವಿದ್ಯಾನಿಕೇತನ ಈ ಚಾಯ್ಸ್ ಮಾಡಬೇಕಾದ ಹೆಸರು ಯಾವ ರೀತಿ ಅಟ್ರಾಕ್ಷನ್ ಆಯಿತು, ಎದಕ್ಕೋಸ್ಕರ ಮಾಡಿದ್ರಿ ಸರ್ ಇದು?
ವಿದ್ಯಾ ಅಂತ ಇರುತ್ತಲ್ಲ, ಅದಕ್ಕೆ ವಿದ್ಯಾನಿಕೇತನ ಅಂತ ಮಾಡಿದ್ವಿ.
ಹಾಂ ಹಾಂ ಹಾಂ. ಏನು ನಿಮಗೆ ಒಂದು ಶಾಲೆ ಪ್ರಾರಂಭ ಮಾಡಬೇಕಾದ್ರೆ ಒಂದಿಷ್ಟು ಫ್ರೆಂಡ್ಸಲ್ಲಿ ಯಾರು ಹೇಳಿಲ್ವಾ, ಶಾಲೆ ಪ್ರಾರಂಭ ಮಾಡಿದ್ರೆ ನಷ್ಟ ಆಗತ್ತೆ, ಬಸ್ ಬೇಕು, ಡ್ರೈವರ್ ಬೇಕು, ಆಮೇಲೆ ಎಲ್ಲ ಟೀಚರ್ಸ್ಗೆ ಸ್ಯಾಲ್ರಿ ಕೊಡಬೇಕಂತ, ಯಾಕೆ ಇದು ನೀವು ಮಂಡ ಧೈರ್ಯದಿಂದ ಮಾಡ್ಕೊಂಡು ಬಂದ್ರಿ?
ಹೇಳಿದರು ಹೇಳಿದರು, ಎಲ್ಲರೂ ಹೇಳಿದರು.
ಹ್ಞೂ
ಆದ್ರೆ ನಾವು ಮಣ್ಣದೇರಿಂದ ಮಾಡಿದ್ವಿ, ಮಾಡ್ಬೇಕಂತ ಇತ್ತು, ಮಾಡಿದ್ವಿ.
ಹಾಂ ಹಾಂ
ಎಲ್ಲ ಸಪೋರ್ಟ್ ಇದೆ, ಮನೆಯವ್ರ ಸಪೋರ್ಟ್ ಇದೆ. ಮನೆಯವ್ರ ಒಬ್ಬರು ಸಪೋರ್ಟ್ ಅಂತೇನಿಲ್ಲ, ಎಲ್ಲ ಮನೆಯ ಕುಟುಂಬ ಸಪೋರ್ಟ್ ಇದ್ದ ಮೇಲೆ ನಾವು ಬಂದೀವಿ ಹೊರಗೆ.
ಹ್ಞೂ ಹ್ಞೂ.
ಒಬ್ಬನ ಕೈಲಿ ಆಗಲ್ಲ, ಹಿಂದೆ ಸಪೋರ್ಟ್ ಬೇಕೇ ಬೇಕು ನಿಮಗೆ. ಸಪೋರ್ಟ್ ಇದ್ದರೆ ಮಾತ್ರನೇ ಮೇಲೆ ಬರ್ತೀವಿ. ಒಂದು ಕುಟುಂಬದ ಟೈಪ್ ಮಾಡ್ತಾವ್ರೆ, ಎಲ್ಲ ವರ್ಕ್ ಮಾಡ್ತಾಯಿದ್ದಾರೆ ಅವರು. ನಾವು ಅವರು ಟೀಚರು, ನಾವು ಓನರ್ ಅಂತ ಯಾವತ್ತಿಗೂ ಭೇದ ಭಾವ ಇಲ್ಲ. ಎಲ್ಲರೂ ಕೂಡಿ ಕೆಲಸ ಮಾಡ್ತಿರ್ತೀವಿ.
ನಾವು ಓನರ್ ಅಂತೇಳಿ ನಾವು ಇದು ತೋರಿಸಲ್ಲ, ಎಲ್ಲ ಒಂದು ಸಮಾನತೆಯಿಂದ ಹೋಗ್ತಾ ಇದ್ದೀವಿ.
ತಾವು ಕಾಲಿಟ್ಟಿದ್ದು ಒಂದು ಬಡವ್ರ ಶಾಲೆ, ಬಹುಶಃ ಏನು ಅನಿಸ್ತು ಇಲ್ಲಿ ಬಂದಾಗಲ ವಾತಾವರಣ ನೋಡಿದಾಗ?
ಎಸ್, ಫಸ್ಟ್ ಒಂದು ರೀಸನ್ ಹ್ಯೂಮನ್ ಬೀಯಿಂಗ್. ನಮ್ಮ ಮೇಡಮ್ ಅವರಾಗಿರ್ಬೋದು, ನಮ್ಮ ಅಜ್ಜವರಾಗಿರ್ಬೋದು, ಆಮೇಲೆ ಸರ್ ಆಗಿರ್ಬೋದು. ಫಸ್ಟ್ ನೋಡಿದ ಗುಡ್ ಹ್ಯೂಮನ್ ಬೀಯಿಂಗ್. ಅವ್ರ ಹತ್ರ ಒಂದು ಒಳ್ಳೆಯ ಮಾನವೀಯತೆಯ ಗುಣ ಇದೆ. ಎರಡನೇದು ದಾನ ಧರ್ಮ ಅಂತಕ್ಕಂಥದ್ದು ಇದೆ. ಮೂರನೇದು ಗುಡ್ ಎಜುಕೇಷನ್ ಬಗ್ಗೆನೇ ಯೋಚನೆ ಮಾಡ್ತಾರೆ. ಅದು ಬಿಟ್ಟು ಯಾವತ್ತು ದುಡ್ಡಿಗೋಸ್ಕರ ಯೋಚನೆನೇ ಬಂದಿಲ್ಲ ಯಾವತ್ತು.
ಹ್ಞೂ ಹ್ಞೂ
ಈಗಂತಲ್ಲ, ನಾನು ಫಸ್ಟಿಂದ ನಮ್ಮೂರಲ್ಲೇ ಅವ್ರು ನೋಡ್ತಾ ಬೆಳೆದಿದ್ದೀನಿ. ಸೊ ಆ ಒಂದು ಇಂಟಿಮೇಷನ್ ಇಟ್ಕೊಂಡು ನಾನು ಇವ್ರ ಹತ್ರ ಕೆಲಸ ಮಾಡಬೇಕು. ನಂದು ಕನಸು ಅದೇ ಇರೋದು, ಎಜುಕೇಷನ್ ಬಗ್ಗೆನೇ ಇರೋದು.
ಅದು ನನಗೆ ಭಾಳ ಖುಷಿ ಸರ್. ಹಂಗಾಗಿ ನಾನು ಸ್ಕೂಲಿಗೆ ಸೇರಬೇಕು, ಮಕ್ಳ ಜೊತೆ ಪಾಠ ಮಾಡಬೇಕು ಅಂತಲೇ ಇಲ್ಲಿ ಸೇರಿಕೊಂಡೆ.
ಸ್ಪೆಷಲ್ ಅಂದರೆ ತುಂಬಾ ಸ್ಪೆಷಲ್ಸ್ ಇದಾವೆ ಸರ್ ನಮ್ಮ ಕಡೆ. ಒಳ್ಳೆ ಎಜುಕೇಷನ್ ಕೊಡ್ತೀವಿ ಸರ್, 100% ಎಜುಕೇಷನ್ ಅಂತೂ ಕೊಡ್ತೀವಿ ಸರ್ ಮಗುಗೆ.
ಹ್ಞೂ ಹ್ಞೂ ಹ್ಞೂ
ಮತ್ತು ವಿತ್ ಪೇರೆಂಟ್ಸ್ ನೀವು ಕೂಡ ಅದಕ್ಕೆ ಸಪೋರ್ಟ್ ಮಾಡಬೇಕಂತ ಕೇಳ್ಕೊತೀವಿ. ಅಷ್ಟು ಬಿಟ್ಟರೆ 100% ಕೊಡ್ಬೋದು ಅಂತ ಅನ್ಕೋತೀವಿ. 99 ಅಂತೂ ಗ್ಯಾರಂಟಿ. ಮಿನಿಮಮ್ ಮೀಡಿಯಮಲ್ಲಿ ಚೆನ್ನಾಗಿದೆ ಸರ್. ಅಷ್ಟೊಂದು ಇಲ್ಲದ್ರೂ ಎಲ್ಲ ಒಂದು ಅಮೌಂಟನ್ನು ಈ ಸ್ಕೂಲ್ಗೋಸ್ಕರನೇ ಉಪಯೋಗ ಮಾಡ್ತಿದ್ದಾರೆ ಅಂತಲೇ ಹೇಳ್ಬೋದು ಸರ್.
ಹ್ಞೂ ಹ್ಞೂ ಹ್ಞೂ
ಐಫೈ ಜೀವನ ಇಲ್ಲ, ಒಂದು ಕಾರ್ ತಗೊಂಡಿಲ್ಲ, ಒಂದು ಸ್ಕೂಟಿ ಮೇಲೆ ಇಟ್ಕೊಂಡು ಅವ್ರ ಮಗಳನ್ನು ಇಲ್ಲೇ ಎಜುಕೇಷನ್ ಕೊಡಿಸ್ತಾ ಇದ್ದಾರೆ. UKG section ನೋಡಿ, UKGಲಿ. ಬಟ್ ಯಾವುದೇ ಒಂದು ಐಫೈ ಇಲ್ಲ ಸರ್, ಮೀಡಿಯಮಲ್ಲೇ ಚೆನ್ನಾಗಿ ಇದು ಮಾಡ್ತಾರೆ.
ಹ್ಞೂ ಹ್ಞೂ
ಪಕ್ಕದಲ್ಲೇ ಒಂದು ತೋಟ ಇದೆ ಅವ್ರದ್ದು, ಅಲ್ಲೆಲ್ಲ ಮಕ್ಕಳು ಕರ್ಕೊಂಡೋಗಿ ನಾವು ಎಲ್ಲ ಆಟ ಆಡಿಸೋದು, ಏನೇ ಒಂದು ಆ್ಯಕ್ಟಿವಿಟಿ ಮಾಡಿಸೋದಿದ್ರು ಫುಲ್ ಅವ್ರದ್ದೇ ಇದೆ ಸರ್. ಅಲ್ಲಿವರೆಗೂ ನಮಗೆ ಸ್ಪೆಷಾಲಿಟಿ ಕೊಟ್ಟಿದ್ದಾರೆ. ಆ ಕಡೆ ಎಲ್ಲ ಮಕ್ಕಳೆಲ್ಲ ಕರ್ಕೊಂಡು ಹೋಗ್ತಿರ್ತೀವಿ ಸರ್.
ಒಂದು ಕನಸಿಲ್ವಾ, ಒಂದು ಸಿಸ್ಟಮ್ ಇಲ್ವಾ?
ಅದು ಒಂದು ಇಂಟೆನ್ಷನ್ ಇದೆ ಸರ್, ಸರ್ದು ಮಾಡ್ಬೇಕಂತಿದ್ದಾರೆ ಸರ್. ಯಾವಾಗ ಆಗುತ್ತೆ ಗೊತ್ತಿಲ್ಲ. ತುಂಬ ಐಡಿಯಾಸ್ ಇದಾವೆ ನಮ್ಮ ಸರ್ದು. ಬಂದು ಮಕ್ಕಳಿಗೆ ನಮಗೆ ಕೂಡಲಿಕ್ಕೆ UKG ಮಕ್ಕಳು ಕೆಳಗಡೆ ಕೂಡ್ತಾ ಇದ್ದಾರೆ, ಅವ್ರಿಗೂ ಚೇರ್ ತರಿಸ್ಬೇಕು. ನೀವು ಹೇಳ್ದಂಗೆ ಈಗ ಫಾರ್ ಎಕ್ಸಾಂಪಲ್ ನಮ್ಮ ಫೀಸ್ ಕಡಿಮೆ ಅಂತ ಹೇಳಿದ್ರೆ ಅದನ್ನು ಒಪ್ಕೋತೀರಿ ನೀವು. ಅದು ಫೀಸ್ ಕಡಿಮೆ ಇರೋದ್ರಿಂದ ನಮ್ಮ ಟೀಚರ್ಸಿಗೆ ಕೊಡೋದಕ್ಕೆ ಅವ್ರಿಗೆ ಸಾಕಾಗುತ್ತೆ. ಅಂಥದ್ರಲ್ಲಿ ಇನ್ನೂ ಅವ್ರು ಮಾಡಬೇಕಂದ್ರೆ ಇನ್ನೂ ಫೀಸು ಕೂಡ ನಾವು ಅಷ್ಟರಲ್ಲೇ ಹೋಗ್ಬೇಕು, ಇನ್ನೂ ಯೋಚನೆ ಮಾಡ್ತಾ ಇದ್ದಾರೆ. ಅಂದರೆ ಮಕ್ಕಳು ಸೇರಿಸಿದ್ರೆ ತುಂಬ ಎಜುಕೇಷನ್ ಸಿಗುತ್ತೆ ಅಂತ 100% ಕೊಡ್ಬೋದು ಸರ್. ನಮ್ಮ ಎಜುಕೇಷನ್ ಬಿಟ್ಟು ನೋಡಿಬಿಟ್ಟು ಅವರೇ ಪೇರೆಂಟ್ಸ್ ಕಳಿಸ್ತಾ ಇದ್ದಾರೆ ಅಂತ ಹೇಳ್ಬೋದು. ಅಷ್ಟೇ ನಾವು ಅಡ್ವರ್ಟೈಸ್ಮೆಂಟ್ ಕೊಟ್ಟಿಲ್ಲ ಸರ್, ಅವರಾಗಿ ಅವರೇ ಖುದ್ದಾಗಿ ಬರ್ತಿದ್ದಾರೆ.
ಹ್ಞೂ ಹ್ಞೂ
ನೆಕ್ಸ್ಟ್ ಇಯರ್ ಇನ್ನೂ ಬರಲಿಕ್ಕೆ ಎಲ್ಲ ಹೇಳ್ತಿದ್ದಾರೆ ಸರ್, ಅಡ್ಮಿಷನ್ ಮಾಡಿಸ್ತಿದ್ದೀವಿ ಅಂತ ಹೇಳ್ತಿದ್ದಾರೆ ಸರ್, ಬರ್ತಾರೆ.
ಆ ಸ್ಕೂಲ್ ಈ ಸ್ಕೂಲ್ ಅಂತೇಳಿ ನನಗೇನು ಚೇಂಜಸ್ ಅನಿಸಿಲ್ಲ. ಚೆನ್ನಾಗಿದೆ, ಮಕ್ಕಳು ಚೆನ್ನಾಗಿ ಓದ್ತಿದ್ದಾರೆ, ನಾಲೆಜ್ ಸಿಗ್ತಿದೆ, ಬುಕ್ಸ್ ಎಲ್ಲ ಚೆನ್ನಾಗಿದ್ದಾವೆ. ಇನ್ನು ಏನು ಬೇಕು ಸರ್? ಮೇನ್ ನಿಮಗೆ ಬುಕ್ಸ್, ಟೀಚರ್ಸ್. ಬುಕ್ಸಲ್ಲಿ ಇರೋದ್ರಿಂದ ಇನ್ನೂ ಜಾಸ್ತಿ ನಾಲೆಜ್ ಕೊಡ್ತಿದ್ದಾರೆ ನಿಮಗೆ. ನನ್ನ ಮಕ್ಕಳು ಇರೋ ಪ್ರಕಾರ ಈ ಸ್ಕೂಲಿಗೆ ಬಂದಾಗ ಭಾಳಷ್ಟು ಚೇಂಜ್ ಆಗಿದ್ದಾರೆ. ಅವ್ರಿಗೆ ಅಟ್ಮಾಸ್ಫಿಯರ್, ಎನ್ವಿರಾನ್ಮೆಂಟಲ್ಲಿ ಚೇಂಜ್ ಆಗೋದು, ಈ ಮಕ್ಕಳೆಲ್ಲ ನೋಡ್ಕೊಂಡು ಭಾಳಷ್ಟು ಚೇಂಜ್ ಆಗಿದ್ದಾರೆ ನನ್ನ ಮಕ್ಕಳು.
ಹಾಂ ಹಾಂ.
ನಾನು ಫಸ್ಟ್ ಸ್ಟಾರ್ಟಿಂಗ್ ಅಡ್ಮಿಷನ್ ಬಂದಾಗ ಇಂದ ಇನ್ನವರೆಗೂ ಆ ಮೇಡಮ್ ಹೆಂಗಿರ್ತಾರಂದ್ರೆ ನಮ್ಮ ಜೊತೆ ನಾರ್ಮಲ್ ಆಗಿ ನಾವು ಟೀಚರ್ಸ್ ಹೆಂಗಿದ್ದೀವಿ ಹಂಗೆ ಇರ್ತಾರೆ. ಅವ್ರನ್ನ ಒಂದ್ಸತಿ ಕೂಡ ಶೋ ಆಫೇ ಇಲ್ಲ, ಮೇಡಮ್ ಇರಲಿ ಸರ್ ಇರಲಿ.
ಯಾವುದು ಪಾಠ? Very good. ಇವತ್ತು ಪಾಠ ಅಭ್ಯಾಸ ಮಾಡೋಕ್ಕಿಂತ ಮುಂಚಿತವಾಗಿ ಅವ್ರು ಬರೆದಿರುವಂತ ಅವರ ಕವಿ ಪರಿಚಯವನ್ನ ಮಾಡ್ಕೊಳ್ಳೋಣ. ಈ ಅಂತಿಮ ವಿದಾಯ ಪಾಠವನ್ನ ಗಿರೀಶ್ ತಾಳಿಕಟ್ಟೆ ಅನ್ನುವಂತ ಕವಿಯವರು ರಚನೆ ಮಾಡಿದ್ದಾರೆ. ಯಾರು ಬರ್ದಿದ್ದಾರೆ ಈ ಪಾಠವನ್ನ? Very good. ಹಾಗಾದ್ರೆ ಇವತ್ತು ಅವ್ರ ಪರಿಚಯವನ್ನ ಮಾಡ್ಕೊಳ್ಳೋಣ ನಾವು. ಏನಿದು ಅಂದ್ರೆ, ಇದು ಸ್ಕೂಲ್ ಮಾಡೋದು ನಮ್ಮ ಮನೆಯವ್ರ ಕನಸು ಸರ್. ಅವರು ಓದಿಲ್ಲ, ನಾನು ಓದಿಲ್ಲ, ನಾನು ಓದಿಲ್ಲ ಅಂದ್ರೂ ಪರವಾಗಿಲ್ಲ, ನಮ್ಮ ಊರಲ್ಲಿರುವಂತಹ ಮಕ್ಕಳು ಆದರೂ ಓದ್ಲಿ, ವಿದ್ಯಾಭ್ಯಾಸ ಕಲೀಲಿ ಅನ್ನೋವಂಥ ಉದ್ದೇಶದಿಂದ ಮೊದಲು ಅವ್ರು ಸ್ಕೂಲೆಲ್ಲ ರೆಡಿ ಮಾಡಿಬಿಟ್ಟು ಏನು ಮಾಡಿದ್ರಂದ್ರೆ ನನ್ನನ್ನು ಮದುವೆ ಮಾಡ್ಕೊಂಡ್ರು ಸರ್. ನನ್ನನ್ನು ಮದುವೆ ಮಾಡ್ಕೊಂಡ್ಮೇಲೆ ಟ್ರೈನಿಂಗ್ ಇರೋರನ್ನ ಎಕ್ಸ್ಪೆಷಲಿ ಮಾಡ್ಕೋಬೇಕು, ಅವ್ರ ಸ್ಕೂಲನ್ನು ಮೇಂಟೈನ್ ಮಾಡ್ತಾರೆ ಅನ್ನೋ ಒಂದು ಉದ್ದೇಶಕ್ಕೆ ಮಾಡ್ಕೊಂಡ್ರು ಸರ್. ನನ್ನ ಮದುವೆ ಆದಮೇಲೆ ಅವರು ಸ್ಕೂಲ್ ಓಪ್ನಿಂಗ್ ಮಾಡಿದರು. ಅದಾದಮೇಲೆ ಇಬ್ಬರು ಸೇರಿಬಿಟ್ಟು ಸ್ಕೂಲು ನಡೆಸ್ತಾ ಇದ್ದೀವಿ ಸರ್.
ಏನು ವಿದ್ಯಾನಿಕೇತನ ಯಾಕೆ ಚಾಯ್ಸ್ ಮಾಡಬೇಕಾಗಿದೆ? ಬೇರೆ ಏನಾದರೂ ಇಡಬೇಕಾಗಿತ್ತಲ್ಲ, ಯಾಕೆ ಬಂತು ವಿದ್ಯಾನಿಕೇತನ?
ಈ ವಿದ್ಯಾನಿಕೇತನ ಅಂದರೆ ವಿದ್ಯೆಯನ್ನು ನಿಕೇತನ ಮಾಡುವಂಥದ್ದು, ಸೇರಿಸುವಂಥದ್ದು, ಕೊಡುವಂಥದ್ದು ಅನ್ನುವಂಥದ್ದಲ್ಲ, ಹಂಗಾಗಿ ಅದೇ ಹೆಸರನ್ನೇ ನಾವು ಚೂಸ್ ಮಾಡಿದ್ವಿ ಸರ್.
ಹ್ಞೂ ಹ್ಞೂ. ಎಷ್ಟು ಮಕ್ಕಳು ಪ್ರಾರಂಭ ಆಯಿತು ಮೇಡಮ್ ಸ್ಟಾರ್ಟಿಂಗ್?
ಪ್ರಾರಂಭದಲ್ಲಿ ಸ್ಕೂಲ್ ಓಪನ್ ಆದಾಗ ಬರೀ 80 ಮಕ್ಕಳಿದ್ರು. ಇವಾಗ ಅಪ್ ಟು 350 ಪ್ಲಸ್ ಆಗ್ತಾ ಇದೆ ಸರ್. ಇನ್ನು ಇಯರ್ಲಿ ಇನ್ಕ್ರೀಸ್ ಆಗ್ತಾನೆ ಇದೆ ನಮ್ಮ ಸ್ಕೂಲ್.
ಹ್ಞೂ ಹ್ಞೂ. ಇನ್ಕ್ರೀಸ್ ಆಗ್ತಾ ಇದೆ.
ಹಾಂ ಸರ್.
ಹಾಂ ಹಾಂ ಹಾಂ. ಏನು ಉದ್ದೇಶ ಇಟ್ಕೊಂಡು ಪ್ರಾರಂಭ ಮಾಡಿದ್ದು?
ಏನಿಲ್ಲ, ಬಡ ಮಕ್ಕಳಿಗೆ ವಿದ್ಯಾಭ್ಯಾಸ ಆಗಬೇಕು. ಹಳ್ಳಿಯಲ್ಲಿರೋದ್ರಿಂದ ನಮ್ಮ ಸ್ಕೂಲು, ನಮ್ಮ ಪ್ರದೇಶ ಎಲ್ಲ ಸುತ್ತ ಇರೋದೆಲ್ಲ ಹಳ್ಳಿ ಮಕ್ಕಳಾಗಿರೋದ್ರಿಂದ ಸಿಟಿಗಳಿಗೆ ಹೋಗ್ಬಿಟ್ಟು ಅಲ್ಲಿ ಎಜುಕೇಷನನ್ನು ತಗೊಳ್ಳೋದು ಕಷ್ಟ ಆಗುತ್ತೆ. ನಮ್ಮ ಹಳ್ಳಿನಲ್ಲಿನೇ ಒಂದು ಒಳ್ಳೆ ಮಟ್ಟದ ಗುಣ ಮಟ್ಟದ ಒಂದು ವಿದ್ಯೆ ಸಿಗಲಿ ಅನ್ನೋ ಒಂದು ಉದ್ದೇಶದಿಂದ ಸ್ಕೂಲ್ ಓಪನ್ ಮಾಡಿದ್ದು. ನನಗೂ ಇಂಟೆನ್ಷನ್, ನಾನು ಟೀಚರ್ ಆಗಬೇಕು ಅಂತಲೇ ನಮ್ಮ ಮನೆಯವರು, ನಮ್ಮ ಅಪ್ಪ ಅಮ್ಮರ ಕನಸಿತ್ತು. ಅದಕ್ಕೆ ತಕ್ಕಂಗೆ ಇವ್ರು ನಮ್ಮ ಮನೆಯವ್ರು ಸಿಕ್ಕರು. ಹಾಗಾಗಿ ಅವ್ರ ಇಂಟೆನ್ಷನ್ ನನ್ನ ಇಂಟೆನ್ಷನ್ ಸೇಮ್ ಆಯಿತು. ಯಾರು ಹೇಳಿದ್ದನ್ನು ಕೇಳಿಲ್ಲ. ನಾವು ಮಕ್ಳಿಗೆ ವಿದ್ಯೆ ಕೊಡಬೇಕು, ಅವ್ರಿಗೆ ಒಂದು ಒಳ್ಳೆ ಶಿಕ್ಷಣ ಕೊಟ್ಟರೆ ಹಳ್ಳಿ ಮಕ್ಳಿಗೂ ಕೂಡ ಸಿಟಿ ಮಕ್ಳ ಥರನೇ ಅವಕಾಶಗಳು ಸಿಗಲಿ ಅನ್ನೋ ಒಂದು ಉದ್ದೇಶಕ್ಕೆ ಮಾಡಿದ್ವಿ ಸರ್. ಪರಿಸರದಲ್ಲಿ ಕಲಿತಾ ಇದ್ದಾರೆ ಸರ್. ಪರಿಸರದಲ್ಲಿ ನಮ್ಮ ಜೀವನಕ್ಕೆ ಬರೀ ಬುಕ್ಕಲ್ಲಿರೋದನ್ನ ಮಾತ್ರ ಹೇಳ್ತಾ ಇಲ್ಲ ನಾವು ಮಕ್ಕಳಿಗೆ, ಅದ್ರ ಜೊತೆಗೆ ಜೀವನಕ್ಕೆ ಏನು ಬೇಕಾ ಅದನ್ನೆಲ್ಲಾನು ಹೇಳ್ತಾ ಇದ್ದೀವಿ. ಹಂಗಾಗಿ ಬರ್ತಾ ಇದೆ.
ಏನೇನು ಸ್ಪೆಷಾಲಿಟಿ ಇದೆ ಇಲ್ಲಿ ಮಕ್ಕಳಲ್ಲಿ?
ಸ್ಪೆಷಲಿಟೀಸ್ ಅಂದರೆ ಏನು ಸರ್, ಮಕ್ಕಳಿಗೆ ಗ್ರೌಂಡ್ ಇದೆ, ಫಂಕ್ಷನ್ ಮಾಡೋಕೆ ಫಂಕ್ಷನ್ ಹಾಲ್ ಇದೆ, ಹೌದಾ? ಮತ್ತು ಲಂಚಿಗೆ ಲಂಚ್ ಅವರಲ್ಲಿ ಮತ್ತೆ ಸ್ಪೆಷಲಾಗಿ ಅಲರ್ಟ್ ಮಾಡ್ತೀವಿ. ಮತ್ತು ಕುಡಿಯೋ ನೀರಿಂದು ಫಿಲ್ಟರ್ ವಾಟರ್ಸ್ ತರಿಸ್ತೀವಿ ನಾವು. ಬರೀ ಬೋರ್ ವಾಟರ್ಸ್ ಒಂದೇ ಯೂಸ್ ಮಾಡೋದಿಲ್ಲ ಸರ್, ಫಿಲ್ಟರ್ ವಾಟರ್ನೇ ಪ್ರೊವೈಡ್ ಮಾಡ್ತೀವಿ. ಮತ್ತು ಏನು ಇದು ಬಾತ್ರೂಮ್ ವ್ಯವಸ್ಥೆ ಎಲ್ಲ ಇದೆ. ಕ್ಲಾಸ್ಗಳಿದ್ದಾವೆ, ಕ್ಲಾಸಲ್ಲಿ ಮಕ್ಕಳು ಕೆಳಗಡೆನೂ ಕೂಡೋದಿಲ್ಲ, ಡೆಸ್ಕ್ ಫೆಸಿಲಿಟೀಸ್ ಇದ್ದಾವೆ. ಆಮೇಲೆ ಪ್ರಾಜೆಕ್ಟ್ರಿ ಇದೆ ನಮ್ಮ ಸ್ಕೂಲಲ್ಲಿ. ಮತ್ತು ಇಯರ್ಲಿ ಒನ್ ಟೈಮು ಪಿಕ್ನಿಕ್ ಎಲ್ಲ ಕರ್ಕೊಂಡು ಹೋಗ್ತೀವಿ, ಇಲ್ಲ ಟೂರ್ ಆದರೆ ಟೂರ್ ಕರ್ಕೊಂಡು ಹೋಗ್ತೀವಿ.
ಬಹುಶಃ ಇಲ್ಲಿ ಪ್ರತಿಯೊಂದು ನಾನು ಅಬ್ಸರ್ವ್ ಮಾಡಿದಾಗ ಒಂದು ನನಗೆ ಮನದಟ್ಟಾಗಿದ್ದಂದರೆ, ಪ್ರೈವೇಟ್ ಶಾಲೆ ಅಂದ ತಕ್ಷಣ ದುಡ್ಡಿರೋರೇ ಸೇರಿಸ್ತಾರೆ ಅಂತಕ್ಕಂಥದ್ದನ್ನು ನಾನು ಕೂಡ ಮೈಂಡ್ ಸೆಟ್ ಇಟ್ಕೊಂಡು ಬಂದಿದ್ದೆ ಇಲ್ಲಿ. ಆದರೆ ಮಕ್ಕಳು ಕ್ಯಾರಿಯರ್ ಬಿಚ್ಚಿ ನೋಡಿದಾಗ, ಊಟಕ್ಕೆ ಕುಂತಾಗ ಪ್ರತಿಯೊಬ್ಬ ಮಕ್ಕಳಲ್ಲಿ ಕೂಡ ಅನ್ನ ಸಾಂಬಾರು ಮತ್ತು ರೊಟ್ಟಿ, ಜೋಳದ ರೊಟ್ಟಿ. ಯಾವ್ದ್ರ ಮೇಲೆ ಅವರು ಫೋಕಸ್ ಮಾಡಿ ಮಾತಾಡ್ತಾರೆ ಮೇಡಮ್ ಅವರು?
ಅಂದರೆ ಯಾವ ವಿದ್ಯಾರ್ಥಿಗಳು ಲೋ ಇರ್ತಾರೆ ಅಂದರೆ ಆ ವಿದ್ಯಾರ್ಥಿಗಳ ಕಡೆ ಜಾಸ್ತಿ ಫೋಕಸ್ ಮಾಡಿ ಅವ್ರನ್ನ ಇಂಟೆಲಿಜೆಂಟ್ ಹುಡುಗರ ಜೊತೆಗೆ ತಗೊಂಬನ್ನಿ ಅಂತ ಫೋಕಸ್ ಮಾಡ್ತಿರ್ತಾರೆ.
ಹ್ಞೂ ಹ್ಞೂ.
ಮತ್ತು ನೀವು ಆದಷ್ಟು ಪೇರೆಂಟ್ಸಿಗೆ ಸಹ ತಿಳಿಸಿ, ಟೆಸ್ಟಲ್ಲಿ ಈ ಥರ ಕಡಿಮೆ ಮಾರ್ಕ್ಸ್ ತಂದಿದ್ದಾರೆ ನಿಮ್ಮ ಮಗ ಅಂತ ಹೇಳಿ ಅಂತ ಸಹ ಸಂದೇಶ ರವಾನೆ ಮಾಡ್ತಾರೆ. ಏನಂದರೆ ಇಲ್ಲಿ ಓದ್ತಕ್ಕಂಥ ಮಕ್ಕಳು ದೊಡ್ಡ ದೊಡ್ಡ ಕೆಲಸದಲ್ಲಿ ಓದಿ ಈ ಒಂದು ಶಾಲೆಯ ಹೆಸರು ಸ್ವಲ್ಪ ಬೆಳಕಿಗೆ ಬರಬೇಕು ಅಂತ ಒಂದು ಆಸೆ.
ಕೊನೆಯದಾಗಿ ನಾನು ಏನು ಹೇಳಲಿಕ್ಕೆ ಇಷ್ಟಪಡ್ತೀನಿ ಅಂದರೆ, ಇಷ್ಟು ವರ್ಷ ನಮ್ಮ ಶಾಲೆ ನಡೆಸ್ಕೊಡ್ಲಿಕ್ಕೆ ಸಹಕಾರ ಕೊಟ್ಟಿರ್ತಕ್ಕಂಥ ನಮ್ಮ ಶಾಲೆಯ ಎಲ್ಲ ಸಿಬ್ಬಂದಿ ವರ್ಗದವರಿಗೂ, ಮುಖ್ಯ ಗುರುಗಳಿಗೂ, ಊರಿನ ಮುಖಂಡರಿಗೂ, ಮತ್ತು ನಮ್ಮ ಶಾಲೆಯಲ್ಲಿ ಕಾರ್ಯನಿರ್ವಹಿಸುವಂಥ ಎಲ್ಲ ಪ್ರತಿಯೊಬ್ಬ ವರ್ಗದವರಿಗೂ, ಮತ್ತು ಶಾಲೆ ನಡೆಸಲಿಕ್ಕೆ ಅವಕಾಶ ಅಪ್ರೂವಲ್ ಕೊಟ್ಟಿರುವಂಥ ಶಿಕ್ಷಣ ಇಲಾಖೆಯವರಿಗೂ ಕೂಡ ನಾನು ಹೃತ್ಪೂರ್ವಕ ಧನ್ಯವಾದಗಳನ್ನು ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ಎಲ್ಲರಿಗೂ ನಮಸ್ಕಾರ.
Preview, preview, preview.